ನಮಸ್ತೆ ಕರ್ನಾಟಕ ಎಲ್ಲರಿಗೂ ನಮ್ಮ ಚಾನಲ್
ನಮಸ್ತೆ ಕರ್ನಾಟಕ.
ಕರ್ನಾಟಕ ನಮಸ್ತೆ ಕರ್ನಾಟಕ ನಮಸ್ತೆ ನಮಸ್ತೆ
ಅವ್ನು ತೋರಿಸ್ಬೇಡ. ಯಾಕೆ ಯಾಕೆ ಮಾಡ್ತೀವಿ?
ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸೊ ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ.
ಪೆಮ್ಮು.
ನಮ್ಮ ಕುಶಾಂಕ ಏನು ಜಗಳ ಮಾಡ್ತಾನೆ ಅಂತೀರಿ, ಬತ್ತಿ ಜಗಳ ಮಾಡ್ತಾನೆ.
ಹ್ಞೂ, ಹಾಂ ಹಾಂ, ಜಾ ಹ್ಞೂ, ಮುಖ ತಗೋ.
ಸೊ ಇದು ಮಂಗಳವಾರದ ವ್ಲಾಗು. ನಮ್ಮ ಕುಶಾಂಕ್ ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದಾನೆ. ಸೊ ನಮ್ಮ ರಶ್ಮಿ ಕುಶಾಂಕ್ಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಮನೇಲಿ ಬ್ರೆಡ್ ಭಾಳ ಇತ್ತು, ಯಾರೂ ತಿನ್ನೋದಕ್ಕೆ ಟೈಮ್ ಆಗ್ತಾಯಿರಲಿಲ್ಲ.
ಹಲೋ.
ಸೊ ಅದಕ್ಕೆ ರಶ್ಮಿ ಸ್ಯಾಂಡ್ವಿಚ್ ಮಾಡು ಅಂತ ಹೇಳಿದೆ.
ನಿನ್ನೆ ಇಲ್ಲ ಕಣ, ನಾನು ಬೆಳಿಗ್ಗೆ ಲೇಟಾಗಿ ಬಂದ್ನಲ್ಲ, ಅದಕ್ಕೆ.
ವೆಜಿಟೇಬಲ್ಸ್ ಎಲ್ಲ ಇತ್ತು, ಚೀಸ್ ಇತ್ತು,
ಬೆಳಿಗ್ಗೆ ಬಂದು ಮಾಡ್ತೀನಿ.
ಅದಕ್ಕೋಸ್ಕರ ಸ್ಯಾಂಡ್ವಿಚ್ ಮಾಡು ಅಂತ ಹೇಳಿದ್ದಾಳೆ. ಸೊ ಸ್ಯಾಂಡ್ವಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ನಿಮ್ಮ ಜೊತೆ ನೋಡಿ ನಾನು ಮಾಡೋ ಸ್ಯಾಂಡ್ವಿಚ್ಚು. ಗೊತ್ತಿಲ್ಲ ಇಷ್ಟ ಆಗುತ್ತೋ ಹೆಂಗೋ ಹೆಂಗಿರುತ್ತೆ ಅಂತ ನಂಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು ಇದು ಸ್ಯಾಂಡ್ವಿಚ್ಚು. ಸೊ ಅವಳು ಹೇಳ್ದಾಗ ಮಾಡ್ತೀನಿ. ಓಕೆ ಬನ್ನಿ ನೋಡೋಣ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ದೊಡ್ಡದು ಕ್ಯಾಪ್ಸಿಕಮ್ ಇತ್ತು, ಅದನ್ನು ಆಫ್ ಕಟ್ ಮಾಡ್ಕೊಂಡಿದ್ದೀನಿ ತೊಳೆದು.
ಯಾರು?
ಟೊಮೆಟೊ ತೊಗೊಂಡಿದ್ದೀನಿ, ಇದು ಕೂಡ ತೊಳೆದು ಫ್ರಂಟೆ ಇದು ತೆಕ್ಕೊಂಡಿದ್ದೀನಿ.
ಯಾರು ಲಡ್ಡು?
ಮತ್ತು
ನಾನೇನು ಪುಟಿ, ನನ್ನ ಹೆಸರೇನು?
ಲೇ ಕಾರ್ನ್ ಕೊಡಿ, ಕಾರ್ನು ರಶ್
ಬಬ್ಲು. ಬಾರ ಬಬ್ಲು, ಮುಖ ತೊಳ್ಕ.
ಅದೇ ತೋರ್ಸಕ್ಕಾರ ಕೊಡಿ, ಇಲ್ಲಿ ತೋರಿಸ್ಬಿಟ್ಟು ತಗೊಂಡೋಗು. ಸೊ ಇಲ್ಲಿ ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ ಇಷ್ಟು.
ಹ್ಞೂ. ಏನಮ್ಮ?
ಓಕೆ, ನಾನೀಗ ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೋತೀನಿ ಈ ರೀತಿ ತೋರಿಸ್ತೀನಿ.
ಟವಲ್ ಟವಲ್ ತಂತೀನಿ ತಡಿ.
ಅದಕ್ಕೆ ಬಂತು. ಸೊ ಇವಾಗ ಟೊಮೆಟೊ ಮಾಡ್ಕೋತೀನಿ. ಇಲ್ಲ ಹಿಂಗೆ ಸೈಡಿಂದ ನೋಡೋಣ, ಈ ಥರ ಕಟ್ ಮಾಡ್ತೀನಿ. ಹ್ಞೂ ಸೈಡಿಂದ ಮಾಡಿದರೆ ಈ ಥರ ಬರುತ್ತೆ ಚೆನ್ನಾಗಿ ತೆಳ್ಳಗೆ. ಹ್ಞೂ not bad, ಚೆನ್ನಾಗಿ ಬಂತು. ಈ ಥರ ಇರಬೇಕು ಟೊಮೆಟೊ ತಿನ್ನೋದಕ್ಕೆ. ಇದು ಪರವಾಗಿಲ್ಲ.
ಸೊ ರಶ್ಮಿ ಬೆ ಇದು ಸ್ವೀಟ್ ಕಾರ್ನ್ಸ್ನ ಬಿಡಿಸ್ತಾ ಇದ್ದಾಳೆ. So mayonnaise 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 sauce ready. Oh sorry, mayonnaise sauce ready ಇದೆ, ಚೀಸ್ ರೆಡಿ ಇದೆ. ಸೊ ಕ್ಯಾಪ್ಸಿಕಮ್ ಟೊಮೊಟೊ ಕೂಡ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದಾಯ್ತು. ರಶ್ಮಿ ಕಾರ್ನ್ಸ್ನ ಬಿಡಿಸ್ತಾ ಇದ್ದಾಳೆ, ಬೇಬಿ ಸ್ವೀಟ್ ಕಾರ್ನ್ಸು ಅದು ಕೂಡ ರೆಡಿ ಆಯ್ತು. ಅದೇನು ಜಾಸ್ತಿ ಜಾಸ್ತಿ ಬಿಡ. ಮೈನಸ್ ಸಾಸು ಮತ್ತು ಚೀಸು ಬ್ರೆಡ್ ಎಲ್ಲ ರೆಡಿ ಇದೆ. ಸೊ ಮಾಡೋದೊಂದೇ ಬಾಕಿ ಇರೋದು. ನಮ್ಮ ಕುಶಾಂಕು ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದಾನೆ. ಸೊ ಅವ್ನು ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ರೆಡಿಯಾಗಿರುತ್ತೆ ಸ್ನ್ಯಾಕ್ಸ್ ಅವನಿಗೆ. ಸೊ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಓಕೆ, ನಾನೀಗ ಬಟರ್ನ ಹಂಚ ಮೇಲೆ ಹಾಕ್ಕೋತೀನಿ. ಏನೇ
ಇಲ್ಲ, ಬ್ರೆಡ್ ಏನು ರೆಡಿನೇ ಮಾಡಿಲ್ಲ.
ನೋಡ್ತಾ ಇರು ರಶ್ಮಿ ನೀನು. ಓಕೆ, ಬಟರ್ ಬಟರ್ ಹಾಕಿದೆ.
ಬ್ರೆಡ್ಡು, ತರಕಾರಿ, ಆ ಕಾಳೆಲ್ಲ ಮಾಡಿದ್ವಾ?
ಸೊ ಇಲ್ಲಿ ಸ್ಯಾಂಡ್ವಿಚ್ ರೋಸ್ಟ್ ಆಗ್ತಾಯಿದೆ. ಅದಕ್ಕೆ ಫಸ್ಟ್ ಲೇಯರಲ್ಲಿ ಸ್ವೀಟ್ ಕಾರ್ನು, ಮಯೋನೈಸ್ ಮತ್ತು ಪೆಪ್ಪರ್ ಪೌಡರ್ನ ಮಿಕ್ಸ್ ಮಾಡಿ ಅದು ಫಸ್ಟ್ ಲೇಯರ್ ಹಾಕಿದ್ದಾಳೆ. ಅದ್ರ ಮೇಲ್ಗಡೆ ಚೀಸ್ ಒಂದು ಸ್ಲೈಸ್ ಹಾಕಿದ್ದಾಳೆ. ಅದ್ರ ಮೇಲೆ capsicum ಮತ್ತು ಟೊಮೊಟೊ Pepper ಪೌಡರ್ನ ಮತ್ತು ಸ್ಪ್ರಿಂಕಲ್ ಮಾಡಿ ಇಟ್ಟು ಕ್ಲೋಸ್ ಮಾಡಿ ರೋಸ್ಟ್ ಆಗ್ತಾಯಿದೆ.
Capsicum, tomato, pepper powder.
ಸೊ ಆ್ಯಕ್ಚುಲಿ ಸ್ಯಾಂಡ್ವಿಚ್ ಮೇಕರ್ ನಮ್ಮ ಕುಶಾಂಕರ್ ಮನೆ ಇದೆ, ನಮ್ಮ ಮನೆಗಿಲ್ಲ. ಸೊ ನಾನು ಅದನ್ನೇ ಹೇಳ್ತಿದ್ದಿತ್ತು, ಅಲ್ಲೇ ಇತ್ತು, ಅಲ್ಲೇ ಮಾಡ್ಬೋದಾಗಿತ್ತು ಅವನು. ಸೊ ನಾನು ಯಾವತ್ತಾದ್ರೂ ಅವನ ಮನೇಲಿದ್ದಾಗ ಅದನ್ನು ಮಾಡಿಕೊಡ್ಬೇಕು ಈವ್ನಿಂಗ್.
ಒಂಚೂರು ಬಟರ್ ಹಾಕ್ತೀನಿ ಒಂದು ಸ್ವಲ್ಪ. ಹಾಕ. ಚೀಸ್ ಬೇಕಾ ಬೇಡ? ಇಲ್ಲ, ಮೂರು ಸ್ಲೈಸ್ ಇದಾವೆ. ಮೀನಾಕ್ಷಿ ಒಂದು ಮಾಡ್ಲಾ?
ಸೊ ನೋಡಿ ರೆಡಿ ಆಯ್ತಿದ್ದು.
ನಿನಗೆ ಯಾವ ಥರ ಹಾಕಬೇಕು?
ಸ್ವಲ್ಪ ರೋಸ್ಟ್ ಜಾಸ್ತಿ ಆಗ್ಬಿಡ್ತು.
ಇದು ಮಯೋನೈಸ್ ಹಾಕ್ಬೇಕಾ ಬೇಡ?
ಹ್ಞೂ
ಹ್ಞೂ.
ಹ್ಞೂ ಸೊ ರಶ್ಮಿ ಕಟ್ ಮಾಡಿದ್ಲು ಸ್ಯಾಂಡ್ವಿಚ್. ಮೈನಸ್ ಸಾಸ್ ಇನ್ನೊಂದು ಸ್ವಲ್ಪ ಹಾಕ್ಬೇಕಿತ್ತೇನಪ್ಪ, ಕೋಲ್ಡ್ ಇದೆ ಬಿಡು. ಚೆನ್ನಾಗಿ ಬಂದಿದೆ. ಸ್ಮೆಲ್ ಅಂತೂ ಘಮ ಘಮ ಅಂತಿದೆ.
ಈಗ ಟೇಸ್ಟ್ ಮಾಡಿ
ಟೇಸ್ಟ್ ನೋಡಿ. ಹ್ಞೂ
ಫೋಟೋ ತಗೊಬಿಟ್ಟಿರ್ತೀನಿ.
ಹ್ಞೂ ಚಾಕತೆ ಸಕ್ಕತ್ತ ಬಂದಿದೆ. ಹ್ಞೂ ಬಿಗ್ ಬೈಟ್. ಹೆಂಗಿತ್ತು ರಶ್ಮಿ? ಕರಮ್ ಕುರುಮ್.
ಸೇರೆ ಹೊರಗಡೆ ಹೊರಗಡೆ ತಿಂದಿರ್ತಾರೆ ಟೇಸ್ಟ್.
ಹೌದಾ?
ಹ್ಞೂ
ಹ್ಞೂ ನಮ್ಮ ಕುಶಾಂಕನೇ ಕೊಡು. ಅವನಿಗೆ ಜಾಸ್ತಿ ರೋಸ್ಟ್ ಆಯಿತು ಏನೋ. ಇದನ್ನು ಕೊಡು, ಇದನ್ನು ಕೊಡು.
ಹ್ಞೂ
ಮಾಡ್ಕೊಂಡು
ಬಂದ ನನಗೆ.
ತಿನ್ಸ್ಬೇಕು ನೀನು.
ಬೈ ಬಾ.
ನಡಿ ನಡಿ ನಡಿ.
ಏನದು ದೋಸೆನ?
ಸ್ಯಾಂಡ್ವಿಚ್
ಬಾ.
ಬ್ರೆಡ್ ಗಬ್ ಗಬ್ಬಕ್ಕಂತ ತಿಂತಿದ್ಯಲ್ಲ.